ಯಾ ಕರ್ಮ ಕರ್ಮಕ್ಕೆ ಕರ್ಮಯೊಂದು ಗುಡುಗು ಸಿಡಿಲಂತೆ ಆರ್ಭಟಿಸಿ ಬರುತ್ತಿದೆ ನನಗಾದ ಅನ್ಯಾಯಕ್ಕೆ. ಲೇ ಶತ್ರುಗಳೇ, ಗುಪ್ತವಾದ ವಿಷಯಗಳನ್ನು ಸೂಕ್ತವಾಗಿಟ್ಟುಕೊಂಡು ಮಪ್ತಿಯಲ್ಲಿ ಜಪ್ತಿ ಮಾಡಿದರೂ ರಫ್ತುಗಳ ಸ್ಥಳವೇ ಸಿಗುತ್ತಿಲ್ಲ. ಆದ ಕಾರಣ ನನ್ನ ಆತ್ಮಕ್ಕಿಲ್ಲ ತೃಪ್ತಿ. ನನ್ನ ಹೃದಯ ಸಮುದ್ರದಲ್ಲಿ ಸುನಾಮಿಯಂತೆ ಶರವೇಗದಲ್ಲಿ ಬಂದು ಅಪ್ಪರಿ ಅಪ್ಪಳಿಸುತ್ತಿದೆ ನನ್ನ ಮಾತಾಪಿತರನ ಕೊಲೆಗೈದ ಸಾವಿನ ಸಂದೇಶ. ನನ್ನ ಮುಂದೆ ನಡೆಯಲಾರದು ಸರ್ಕಾರದ ಆದೇಶ. ಬಟ್ ನನ್ನ ಕುಟುಂಬದಲ್ಲಿ ಕೆಟ್ಟ ಕೃತ್ಯ ಗೈದ ವ್ಯಕ್ತಿಗಳನ್ನು ಸೂಕ್ತ ಸಮಯದಲ್ಲಿ ಅವರ ಕತ್ತು ಕತ್ತರಿಸಿ ಈ ನನ್ನ ಕತ್ತಿಗೆ ರಕ್ತಾಭಿಷೇಕ ಮಾಡದಿದ್ದರೆ ನನ್ನ ಹೆಸರು ಗಂಡದೆ ಗರುಡನೇ ಅಲ್ಲ.
ಹಲೋ ಮೇಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಲ್ಲೋದಕ್ಕಾಗೋದಿಲ್ವೇನು?
ದಾರಿ ಲೇ ನಾರಿ, ನೀನು ಬರೋದು ಕಂಡ ತಕ್ಷಣ ದೋರಿ ಬಿಟ್ಟಿನ ಲೋಕೆ. ನೀನೇನು ಮೈಸೂರು ಮಹಾರಾಣಿನ ಅಥವಾ ಸುರಲೋಕದ ಸುರಸೊಂದಿರಿನ? ಲೇ, ಈ ಗಂಡದೆ ಗರುಡನದಿಗೆ ಡ್ಯಾಶ್ ಹೊಡೆದು ನನಗೆ ಆವಾಜ ಬಜಾರಿ.
ಹಲೋ ಮಿಸ್ಟರ್, ನನಗೆ ನನಗೆ ಲೇ ಹಚ್ಚಿ ಮಾತನಾಡ್ತೀಯೇನು? ಮೊದಲು ಮೊದಲು ಮರ್ಯಾದೆ ಕೊಟ್ಟು ಮಾತನಾಡು.
ಮರ್ಯಾದೆ? ಲೇ, ನೀನು ಧರಿಸಿರುವ ಈ ಡ್ರೆಸ್ ನೋಡಿದರೆ ನಿನಗೆಷ್ಟು ಮರ್ಯಾದೆ ಕೊಡಬೇಕೆಂದು ಹಾದಿಯಲ್ಲಿ ಹೋಗುವ ಹುಚ್ಚರಿಗೂ ಸಹ ಗೊತ್ತಾಗುತ್ತದೆ. ಈ ನಿನ್ನ ಸಂಸ್ಕೃತಿ ಉಡುಪಿಗೆ.
ಏ ಗರುಡ, ನಾನ್ ಯಾರ್ ಗೊತ್ತಾ?
ಯಾರು? ಲೇ, ನೀನೇನು ರಂಬೆ ಊರ್ವಶಿಯ ಮೇನಕೆ ತಿಲೋತ್ತಮೆಯ? ನೀನು ಗೊತ್ತಿರೋಕೆ ಹೋಗ್ಲೇ ಹೋಗು, ನೀನ್ ಯಾವಳಾದ್ರೂ ನನಗೇನು?
ಗರುಡ, ಸುತ್ತ ಹತ್ತು ಹಳ್ಳಿಯಲ್ಲಿ ಗಡ ಗಡ ನಡುಗುವ ನರ ಹಂತಕ ನರನಾಗನ ಏಕೈಕ ತಂಗಿ ರೂಪ ಅಂತ ನನ್ನ ಹೆಸರು. ಲೇ ಬಡ ಬಿಕಾರಿ, ನನಗೆ ಈ ರೀತಿ ಮಾತನಾಡ್ತೀಯ ಬದ್ಮಾಶ್.
ಲೇ ರೂಪ, ಏನಂದೇ ಬಿಕಾರಿ? ಲೇ ರೂಪಿ, ನಾನು ಬಿಕಾರಿ ಅಲ್ಲಲೇ. ನಿಮ್ಮಂತ ಹಣದ ಮದದ ಮೋಹ ಅಂಧಕಾರದಲ್ಲಿ ಮೆರೆಯುತ್ತಿರುವ ಸ್ವಚ್ಛಿನ ಶ್ರೀಮಂತರ ಪಾಲಿಗೆ ಶಿಕಾರಿ. ನಿನ್ನ ಕೊಬ್ಬುಳಿಸಲು ಬಂದ ಅಧಿಕಾರಿ ಲೇ ಅಧಿಕಾರಿ.
ಲೇ ಗರುಡ, ನೋಡು, ನನ್ನನ್ನ ಬಿಟ್ಬಿಟ್ಟು ಹೊರಟೋಗಿನಿಂದ, ನನ್ನನ್ನ ಬಿಟ್ಬಿಡು.
ಕೈ ಬಿಡು, ಕೈ ಬಿಡ್ಬೇಕಾ?
ಲೇ ಗರುಡ,
ಲೇ ಲೇ, ನೀನು ಹೆಣ್ಣು, ನಾನು ಗಂಡು. ನಿನಗೆ ಇಷ್ಟು ಕೊಬ್ಬಿರಬೇಕಾದರೆ ಇನ್ನು ನನಗೆ ಎಷ್ಟಿರ್ಬೋದು ಹೇಳು.
ನಮ್ಮಣ್ಣನಿಗೆ ಹೇಳಿ ನಿನ್ನ ಮೈ ಚರ್ಮವನ್ನ ಸುಲಿಸದಿದ್ರೆ ನನ್ನ ಹೆಸರು ರೂಪನೇ ಅಲ್ಲ.
ನಿಲ್ಲು ರೂಪಾದೇವಿ, ನಿಲ್ಲು. ಲೇ ರೂಪಿ, ನನ್ನ ಮೈ ಚರ್ಮವೆಂದರೆ ಕುರಿಮರಿ ಚರ್ಮ ಎಂದು ತಿಳಿದಿರುವೆ ಆ ಹುಚ್ಚಿ. ಲೇ, ಆ ದೇವ ಸೀಮೆ ಸೂರ ಸರ್ದಾರನಲೇ ಆ ನಿನ್ನ ನರನಾಗ.
ಲೇ, ಇದುವರೆಗೆ ನನ್ನ ಮುಂದೆ ನಿಂತ ಮಾತನಾಡಿದ ಹೆಣ್ಣುಗಳೇ ಇಲ್ಲ. ಅಂತದ್ರಲ್ಲಿ ನನ್ನ ಹೊಡೆಯಲು ಕೈ ಎತ್ತಿದೆಯಾ? ಈ ತಪ್ಪಿಗೆ ನೀನು ಶಿಕ್ಷೆ ಅನುಭವಿಸಲೇಬೇಕು.
ಏನು ಶಿಕ್ಷೆನಾ? ಏನ್ ಶಿಕ್ಷೆ?
ಅದು ನಿನ್ನ ಇಂಪಾದ ಕಂಠದಿಂದ ಒಂದು ಮಧುರವಾದ ಗೀತೆ ಹಾಡಿ ಕುಣಿಯಲೇಬೇಕು. ಇದೇ ಈ ಗರುಡ ಕೊಡ್ತಾರೆವ ನಿನಗೆ ಘೋರ ಶಿಕ್ಷೆ.
ನೋಡಿ, ನನಗೆ ಹಾಡೋಕ್ ಬರೋದಿಲ್ಲ.
ಹಾಡ್ಲಿಲ್ಲ ಅಂದ್ರೆ ನೀನೇ ಇಲ್ಲ.
ಅಯ್ಯೋ ದೇವ್ರೆ, ಈಗ ಏನ್ ಮಾಡ್ಲಿ? ಇವನ್ ಜೊತೆ ಹಾಡಿ ಕುಣಿದಿದ್ರೆ ಇವನ್ ಖಂಡಿತ ನಾನು ಬಿಡೋದಿಲ್ಲ. ಹೇಗಾದ್ರೂ ಮಾಡಿ ಇವನಿಂದ ತಪ್ಪಿಸ್ಕೊಂಡು ಪಾರಾಗ್ಲೇಬೇಕು. ಆಯ್ತು, ನೀವ್ ಹೇಗೆ ಹೇಳ್ತೀರೋ ನಿಮ್ ಜೊತೆ ಹಾಡಿ ಕುಣಿತೇನೆ.
ಮಾನಸ ಲೋಕದ ಪ್ರೇಮ ತಂದೆ ಕೊಡುಬಾ ಕೊಡುಬಾ ಮದ ಮೃದವನು ನೀಡುವ, ಕೊಡುಬಾ ಕೊಡುಬಾ ಮದ ಮೃದವನು ನೀಡುವ.
ಹೃದಯ ದೇಶದ ಪ್ರೇಮಾರಾಜನೇ, ಬಳಿಬಾ ಬಳಿಬಾ ಸವಿ ಸೊಗಸನು ನೀಡುವ, ಬಳಿಬಾ ಬಳಿಬಾ ಸವಿ ಸೊಗಸನು ನೀಡುವ.
ನನ್ನ ಎದೆಯಲ್ಲಿ ನಿನ್ನ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ ಮೂರು ಪಟ್ಟು ಹೆಚ್ಚಿದೆ.
ನನ್ನ ಎದೆಯಲ್ಲಿ ನಿನ್ನ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ ಮರುಪಟ್ಟ ಹೆಚ್ಚಿದೆ.
ನನ್ನ ಮನಸ್ಸು ಮಾಯವಾಯ್ತು ನೀನು ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ನನ್ನ ಮನಸ್ಸು ಮಾಯವಾಯ್ತು ನೀನು ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ಕೊಡುವ ಮದ ಮೃದವನು ನೀಡುವ, ಲಲಲಾ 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 ಲಲಲಾ.
ವಾ ರೂಪ ವಾ, ಏನು ನಿನ್ನ ಅದ್ಭುತ ಕಂಠ! ಸರ್ವ ಸಂಗೀತ ಮಾಂತ್ರಿಕರು ಮೈ ಮರೆಯುವಂತ ಗಾನ ಸಿರಿ ನಿನ್ನದು. ಎಷ್ಟು ವರಿಸಿದರೂ ಸಾಲದು ನಿನ್ನನ್ನು.
ನಿನ್ನ ಹೊಗಳಿಕೆ ನನಗ್ ಬೇಕಾಗಿಲ್ಲ, ನಾನು ಹೋಗ್ಬೇಕು.
ಹೋಗು ರೂಪ, ಧಾರಾಳವಾಗಿ ಹೋಗು. ಬಟ್ ಈ ಭಾರತದ ನಾರಿಯಾಗಿ ಬಾಳು. ನಿನ್ನೊಂದಿಗೆ ಹಾಡಬೇಕು, ಕುಣಿಯಬೇಕು ಅನ್ನೋ ಆಸೆ ನನಗಿಲ್ಲ. ಬರ್ತೇನೆ, ಗುಡ್ ಬಾಯ್.
ಇದೇನು ಭಾರತದ ನಾರಿಯಾಗಿ ಬಾಳು ಅಂತ ಹೇಳಿ ನೀತಿ ಬೋಧನೆ ಮಾಡಿ ಹೋದ್ನಲ್ಲ. ನನ್ನಣ್ಣನಿಗೆ ಹೇಳಿ ಇವನ ಗರ್ವವನ್ನ ಮುರಿಯಲೇಬೇಕು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ.
ಕಟ್ಟಿದ ಕನಸಿನ ಗೂಡು.